ಸೊ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ನಿನ್ನೆ ನಾವು ರೈತರ ದಂಗೆಗಳನ್ನು ಕುರಿತು ನೋಡಿದ್ವಿ. ರೈತರ ದಂಗೆಗಳು. ಸೊ ಭಾರತದ ಸ್ವಾತಂತ್ರ್ಯ ಹೋರಾಟದೊಳಗೆ ರೈತರು ಸಹಿತ ಭಾಗವಹಿಸ್ತಾರೆ. ಹಲವಾರು ಬೇರೆ ಬೇರೆ ಹೋರಾಟಗಳಲ್ಲಿ ಅವರು ಸಹಿತ ಭಾಗವಹಿಸಿದ್ದನ್ನು ನೋಡ್ತೀವಿ. ಉದಾಹರಣೆಗೆ ರೈತ ದಂಗೆಗಳು ಪ್ರಾರಂಭ ಆಗಿದ್ದು ಯಾವ ಕಾರಣಕ್ಕೆ? ಬ್ರಿಟಿಷರು ಜಾರಿಗೆ ತಂದ ಭೂಕಂದಾಯ. ಆ ಭೂಕಂದಾಯದ ಮೂಲಕ ಉಂಟಾದಂಥ ರೈತರ ಶೋಷಣೆಯ ಕಾರಣಕ್ಕೆ ರೈತರು ದಂಗೆ ಏಳ್ತಾರೆ. ಪಶ್ಚಿಮ ಬಂಗಾಳದ ಚಂಪಾರಣ್ಯ ಅನ್ನುವಂಥ ಜಿಲ್ಲೆ ಒಳಗೆ ರೈತರು ಬ್ರಿಟಿಷರ ವಿರುದ್ಧ ದಂಗೆ ಏಳ್ತಾರೆ. ಯಾಕೆ? ನೀಲಿ ಬೆಳೆಯನ್ನು ಬೆಳೆಯುವುದನ್ನು ವಿರೋಧಿಸಿ ಹೋರಾಟದಲ್ಲಿ ಅವರು ಭಾಗವಹಿಸಿದರು. ಹಾಗೇನೆ ಬಂಗಾಳದಲ್ಲಿ ರೈತರು ತಮ್ಮ ಶೋಷಣೆಯನ್ನು ವಿರೋಧಿಸಿ ಹೋರಾಟ ನಡೆಸಿದ್ರೆ, ಮಹಾರಾಷ್ಟ್ರದಲ್ಲಿ ಕಡಿಮೆ ಕೂಲಿಯ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತಾರೆ. ಸೊ ರಾಷ್ಟ್ರೀಯ ಕಾಂಗ್ರೆಸ್ಸು ಸಹಿತ ರಾಷ್ಟ್ರೀಯ ಹೋರಾಟದೊಳಗೆ ರೈತರನ್ನು ಸಂಘಟಿಸ್ತೈತಿ. ಸಂಘಟಿಸೋದಂದರೆ ಕೂಡಿಸ್ಕೊಳ್ತೈತಿ, ಕೂಡಿಸ್ಕೊಂಡು ಹೋರಾಟವನ್ನು ಮಾಡ್ತೈತಿ. ಅದರೊಳಗೆ ಪ್ರಮುಖವಾಗಿ ಗಾಂಧೀಜಿಯವರ ಪ್ರಭಾವಕ್ಕೊಳಗಾಗಿ ಎರಡು ದಂಗೆಗಳು ನಡೀತಾವೆ. ಯಾವೆರಡವು? ಚಂಪಾರಣ್ಯ ಮತ್ತು ಖೇಡಾ. ಚಂಪಾರಣ್ಯ ಮತ್ತು ಖೇಡಾ ಚಳುವಳಿಗಳು ನಡೀತಾವೆ. ರಾಷ್ಟ್ರೀಯ ಕಾಂಗ್ರೆಸ್ಸಿನ ಪ್ರಭಾವದಿಂದಾಗಿ ಎರಡು ಸ್ಥಳಗಳಲ್ಲಿ ದಂಗೆಗಳು ನಡೀತಾವೆ. ಒಂದು ತೇಬಾಗ, ಮತ್ತೊಂದು ಮಲಬಾರ್ ಅನ್ನುವಂಥ ಸ್ಥಳದಲ್ಲಿ ದಂಗೆಗಳು ನಡೀತಾವೆ. ತೆಲಂಗಾಣ ಪ್ರದೇಶದಲ್ಲಿ ರೈತರು ನಿಜಾಮನ ಯಾವ ಸೈನ್ಯದ ರಜಾಕರು ಅವರ ವಿರುದ್ಧ ಹೋರಾಟವನ್ನು ಮಾಡ್ತಾರೆ. ಸೊ ಹೀಗೆ ರೈತರ ಹೋರಾಟವನ್ನು ಕಾಣ್ತೀವಿ. ಅದಾದ ನಂತರದಲ್ಲಿ ಕಾರ್ಮಿಕರು ಸಹಿತ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿದರು. ಸೊ ಕಾರ್ಮಿಕರು ಅಂತಂದಾಗ ಇದ್ರಾಗ ಯಾರು ಬರ್ತಾರಂದ್ರೆ ಸೆಣಬಿನ ಕೈಗಾರಿಕೆಗಳ ಕಾರ್ಮಿಕರು. ಸೆಣಬು ಅಂದ್ರೆ ಸುತ್ತಳಿ ಗೊತ್ತಾಗತ್ತಿಲ್ಲ? ಹಾಂ, ಅದಕ್ಕೆ ಸೆಣಬತ್ತ, ಅದಕ್ಕೆ ಸೆಣಬತ್ತಾರೆ. ಸೊ ಸೆಣಬಿನ ಕೈಗಾರಿಕೆಗಳ ಕಾರ್ಮಿಕರು, ಬಟ್ಟೆ ಕೈಗಾರಿಕೆಯ ಕಾರ್ಮಿಕರು, ಆಮೇಲೆ ರೈಲ್ವೆ ನಿಲ್ದಾಣದಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರು ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡ್ತಾರೆ. ಯಾರ್ಯಾರ್ರಿ? ಸೆಣಬಿನ ಕೈಗಾರಿಕೆಯ ಕಾರ್ಮಿಕರು, ಬಟ್ಟೆ ಗಿರಣಿ ಕಾರ್ಮಿಕರು. ಗಿರಣಿ ಅಂದರೆ ಕೈಗಾರಿಕೆ, ಗಿರಣಿ ಅಂದರೆ ಹಿಟ್ಟು ಬೀಸ್ತಾರಲ್ಲ ಅದಲ್ಲ. ಹಾಂ, ಬಟ್ಟೆ ಗಿರಣಿ ಕಾರ್ಮಿಕರು, ರೈಲ್ವೆ ಕೂಲಿ ಕಾರ್ಮಿಕರು, ರೈಲ್ವೆ ಕೂಲಿ ಕಾರ್ಮಿಕರು ಇವರು ಬ್ರಿಟಿಷರ ವಿರುದ್ಧ ನಡೆದ ಹೋರಾಟದಲ್ಲಿ ಭಾಗವಹಿಸ್ತಾರೆ. ಪ್ರಮುಖವಾಗಿ ಮುಂಬೈನಾಗಿರುವಂತಹ ರೈಲ್ವೆ ಕಾರ್ಮಿಕರು ಇವರು ತಮಗೆ ದೊರೀತಾ ಇದ್ದಂಥ ಕಡಿಮೆ ಕೂಲಿಯನ್ನು ವಿರೋಧಿಸಿ ಹೋರಾಟ ಮಾಡ್ತಾರೆ. ಇಲ್ಲಿ ಪ್ರಿಂಟರ್ಸ್ ಯೂನಿಯನ್ ಅಂತ ಬರ್ತೈತಿ. ಪ್ರಿಂಟರ್ಸ್ ಯೂನಿಯನ್ ಅವರು ಮತ್ತು ರೈಲ್ವೆ ಕಾರ್ಮಿಕರು ರಾಷ್ಟ್ರೀಯತೆಯ ಭಾವನೆಯನ್ನು ಜನರೊಳಗೆ ಬೆಳೆಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಇದೇ ಕಾಲಕ್ಕೆ ಮದ್ರಾಸ್ನಾಗ ಲೇಬರ್ ಯೂನಿಯನ್ ಸ್ಥಾಪನೆ ಆಗ್ತೈತಿ.
ಲೇಬರ್ಸ್ ಯೂನಿಯನ್ ಸ್ಥಾಪನೆ ಆಯಿತು. ಟು ಕಾರ್ಮಿಕ ಹೋರಾಟ. ಎಷ್ಟು ಮಾರ್ಕ್ಸಿಗೆ ಕೇಳ್ಬೋದು ಇದನ್ನು? 2 ಮಾರ್ಕ್ಸಿಗೆ ಕೇಳ್ತಾರೆ. ಸೆಣಬು, ಬಟ್ಟೆಗಿರಣಿ ಮತ್ತು ರೈಲ್ವೆ ಕಾರ್ಮಿಕರು ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಆಯೋಜಿಸ್ತಾರೆ. ವಿಶೇಷವಾಗಿ ಮುಂಬೈನ ರೈಲ್ವೆ ಕಾರ್ಮಿಕರು ಕಡಿಮೆ ಕೂಲಿಯನ್ನು ವಿರೋಧಿಸಿ ಹೋರಾಟವನ್ನು ಮಾಡಿದರೆ, ಜನರಲ್ಲಿ ರಾಷ್ಟ್ರೀಯತೆಯ ಭಾವನೆಯನ್ನು ಮೂಡಿಸುವಂಥ ಕೆಲಸವನ್ನು ಯಾರು ಮಾಡ್ತಾರೆ ರೀ? ಪ್ರಿಂಟರ್ಸ್ ಯೂನಿಯನ್ ಮತ್ತು ಬಟ್ಟೆಗಿರಣಿ ಕೈಗಾರಿಕೆಗಳು, ರೈಲ್ವೆ ಕಾರ್ಮಿಕರು ಮಾಡ್ತಾರೆ. ಮದ್ರಾಸ್ನ್ಯಾಗ ಲೇಬರ್ಸ್ ಯೂನಿಯನ್ ಅನ್ನುವಂಥ ಯೂನಿಯನ್ ಒಂದು ಸ್ಥಾಪನೆ ಆಗ್ತೈತಿ. ಇದಿಷ್ಟು ಬರೆದ್ರೆ ಸಾಕು. ಎಷ್ಟು ಮಾರ್ಕ್ಸಿಗೆ? 2 ಮಾರ್ಕ್ಸಿಗೆ. ನೆಕ್ಸ್ಟ್, ಬುಡಕಟ್ಟು ಹೋರಾಟ. ಬುಡಕಟ್ಟು ಹೋರಾಟ. ಬುಡಕಟ್ಟು ಜನ ಅಂದ್ರೆ ಗುಡ್ಗಾಡಿನಾಗ ವಾಸ ಮಾಡ್ತಾರಲ್ಲ, ಅವ್ರಿಗೆ ಏನಂತಾರೆ ರೀ? ಬುಡಕಟ್ಟು ಜನರು ಅಂತ ಕರೀತಾರೆ. ಸೊ ಭಾರತದ ಸ್ವಾತಂತ್ರ್ಯ ಹೋರಾಟದ ಕಾಲಕ್ಕೆ ಬ್ರಿಟಿಷರ ವಿರುದ್ಧ ನಡೆದಂಥ ಮತ್ತೊಂದು ಪ್ರಮುಖವಾದ ಹೋರಾಟ ಬುಡಕಟ್ಟು ಹೋರಾಟ ಅಂತೇಳಿ ಕರೆಸ್ಕೊಳ್ತೈತಿ. ಸೊ ಹಾಗಾದರೆ ಇವ್ರು ಯಾಕೆ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿದರು ಅಂತಂದ್ರೆ, ಬ್ರಿಟಿಷರು ಜಾರಿಗೆ ತಂದ ಭೂಕಂದಾಯ ಪದ್ಧತಿ ಮತ್ತು ಅರಣ್ಯ ಕಾಯ್ದೆ ಇವುಗಳ ವಿರುದ್ಧವಾಗಿ ಹೋರಾಟ ಮಾಡ್ತಾರೆ. ಈ ಹೋರಾಟದಾಗ ಪ್ರಮುಖವಾದದ್ದು ಎರಡು. ಒಂದು ಸಂತಾಲರ ಹೋರಾಟ, ಇನ್ನೊಂದು ಮುಂಡಾಗಳ ಹೋರಾಟ. ಇವೆರಡು ಬುಡಕಟ್ಟು ಜನಾಂಗಗಳ ಹೆಸರು. ಹಾಗಾದ್ರೆ ಇದ್ರಾಗ ಭಾಳ ಪ್ರಮುಖವಾದದ್ದು ಯಾವುದಪ್ಪ ಅಂದ್ರೆ ಸಂತಾಲರ ಹೋರಾಟ, ಪ್ರಥಮ ಆದ್ಯತೆ ಅಂತ ಹೇಳ್ತೀವಿ. ಇದನ್ನು ಒಂದು ಮಾರ್ಕ್ಸಿಗೆ ಕೇಳ್ತಾನ್ರಿ. ಬುಡಕಟ್ಟು ಹೋರಾಟದಲ್ಲಿ ಅತ್ಯಂತ ಪ್ರಮುಖವಾದದ್ದು ಯಾವುದು? ಸಂತಾಲರ ಹೋರಾಟ ಅತ್ಯಂತ ಪ್ರಮುಖವಾದದ್ದು. ಹಂಗಾರೆ ಸಂತಾಲರು ಅನ್ನುವಂಥ ಜನಾಂಗ ಯಾವ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ರು ಅಂತಂದ್ರೆ, ಇವರು ಬಂಗಾಳ ಮತ್ತು ಒರಿಸ್ಸಾದ ಗುಡ್ಡಗಾಡು ಪ್ರದೇಶದಲ್ಲಿ ವಾಸ ಮಾಡ್ತಿದ್ರು. ಭೂಕಂದಾಯ ಪದ್ಧತಿಯಿಂದ ಇವರು ಜಮೀನು ಕಳೆದುಕೊಂಡರು. ಭೂಕಂದಾಯ ಪದ್ಧತಿಯಿಂದ ಇವರು ತಮ್ಮ ಜಮೀನನ್ನು ಕಳ್ಕೊಳ್ತಾರೆ.
ಹಂಗಾರೆ ಇವ್ರ ಜಮೀನುಗಳು ಯಾರಿಗೆ ಹೋದವು? ಯಾರಿಗೆ ಹೋದವು ಅಂತಂದ್ರೆ ಜಮೀನ್ದಾರರು, ಲೇವಾದೇವಿಗಾರರು ಮತ್ತು ಬ್ರಿಟಿಷ್ ಕಂಪನಿಗೆ ಸೇರ್ತದೆ. ಊರಾಗ ಹೆಚ್ಚಿನ ಬಡ್ಡಿಗೆ ಸಾಲ ಕೊಡ್ತಾರಲ್ಲ, ಸ್ಥಳೀಯ ಬ್ಯಾಂಕರ್ಗಳಂತ ಕರಿತೀವ್ರಿ. ಸ್ಥಳೀಯ ಬ್ಯಾಂಕರ್ಗಳು ಅವರಿಗೆ ಲೇವಾದೇವಿಗಾರರು ಅಂತ ಕರೀತಾರೆ. ಭೂಕಂದಾಯ ಪದ್ಧತಿ ಐತ್ಲ, ಅದ್ರಾಗ ಒಂದು ಪಾಯಿಂಟ್ ಬರ್ತೈತಿ. ರೈತರು ಕಡ್ಡಾಯವಾಗಿ ಭೂಕಂದಾಯವನ್ನು ಕಟ್ಟಬೇಕಿತ್ತು. ಹೌದು, ಬರಗಾಲ ಬಂದರೂ ಕಟ್ಟಬೇಕು, ಹೆಚ್ಚು ಮಳೆ ಆದರೂ ಕಟ್ಟಬೇಕು. ಒಟ್ಟಿನಾಗ ಅವ್ರ ತೆರಿಗೆಯನ್ನು ಕಟ್ಟಬೇಕು. ಭೂಮಿಯೊಳಗೆ ಬೆಳೆ ಬೆಳೀಲಿ ಅಥವಾ ಬೆಳೆಯದೇ ಇರಲಿ, ತೆರಿಗೆ ಮಾತ್ರ ಕಟ್ಟಬೇಕಿತ್ತು. ಅವಾಗ ರೈತರು ಏನು ಮಾಡ್ತಿದ್ರಿ? ತಮ್ಮ ಹೊಲದ ಪತ್ರಗಳನ್ನು ಅಡವಿಡ್ತಾರೆ. ಅಡವಿಡಿದ್ರೆ ಗೊತ್ತಾಗತ್ತಲ್ಲ, ಒತ್ತೆ ಇಟ್ಟು ಹಣವನ್ನು ಸಾಲ ಪಡ್ಕೊಂಡು ಸರ್ಕಾರಕ್ಕೆ ಕಂದಾಯ ಕಟ್ತಿದ್ರು. ಒಂದು ನಿರ್ದಿಷ್ಟ ಅವಧಿಯೊಳಗೆ ಆ ಸಾಲ ಏನು ಮಾಡಬೇಕಿತ್ತು ಇವರು? ಮರಳಿ ಕೊಡಬೇಕಾಗ್ತಿತ್ತು. ಆದ್ರೆ ಮರಳಿ ಕೊಡೋಕೆ ಇವ್ರ ಕೈಲೇ ಆಗ್ತಾ ಇರಲಿಲ್ಲ. ಆವಾಗ ಆ ಭೂಮಿಗಳೆಲ್ಲ ಏನಾಗ್ತಿದ್ವು ಅಂದ್ರೆ ಈ ಲೇವಾದೇವಿಗಾರರ ವಶಕ್ಕೆ ಹೋಗ್ತಿದ್ದು. ಹಾಗಾಗಿ ಈ ಜನ ಒಂದು ಕಡೆ ಅರಣ್ಯ ಕಾಯ್ದೆಯಿಂದಾಗಿ ಅರಣ್ಯಗಳಿಂದ ಹೊರ ಹಾಕಲ್ಪಡ್ತಾರೆ, ಭೂಕಂದಾಯದಿಂದಾಗಿ ತಮ್ಮ ಭೂಮಿಯನ್ನು ಕಳೆದುಕೊಳ್ತಾರೆ. ಒಟ್ಟಾರೆ ಬ್ರಿಟಿಷರಿಂದ ಮತ್ತು ಜಮೀನ್ದಾರರಿಂದ ಶೋಷಣೆಗೆ ಒಳಗಾಗಿ ಕೊನೆಗೆ ಇವರೇನು ಮಾಡ್ತಾರಂದ್ರೆ ತಮ್ಮನ್ನು ಶೋಷಿಸುವವರ ವಿರುದ್ಧ ರಹಸ್ಯ ಸಭೆಗಳನ್ನು ನಡೆಸಿ ಹೋರಾಟವನ್ನು ಮಾಡೋದಕ್ಕೆ ಯೋಚನೆಯನ್ನು ಮಾಡ್ತಾರೆ. ಸೊ ಪ್ರಮುಖವಾಗಿ ಕೆಲವು ಪ್ರದೇಶಗಳಲ್ಲಿ ಹೋರಾಟ ನಡೀತೈತಿ. ಭಾಗತಪುರ ಮತ್ತು ರಾಜಮಹಲ್ ಬೆಟ್ಟಗಳ ಭಾಗದಲ್ಲಿ, ರಾಜಮಹಲ್ ಬೆಟ್ಟಗಳು ಮತ್ತು ಭಾಗತಪುರ, ಇಲ್ಲಿ ಸಂತಾಲರ ಹೋರಾಟಗಳು ನಡೀತಾವೆ. ತಮ್ಮ ವಿರೋಧಿಗಳನ್ನು ಕೊಲ್ತಾರೆ. ವಿರೋಧಿಗಳು ಯಾರಿಲ್ಲ ಅವರಿಗೆ? ಬ್ರಿಟಿಷರು, ಜಮೀನ್ದಾರರು ಮತ್ತು ಲೇವಾದೇವಿಗಾರರು. ಯಾಕ? ಅವರಿಂದಾಗಿ ಶೋಷಣೆಗೊಳಗಾಗ್ಯಾರ, ಅವರಿಂದಾಗಿ ಶೋಷಣೆಗೊಳಗಾಗ್ಯಾರ. ಹಾಗಾಗಿ ತಮ್ಮ ಶತ್ರುಗಳ ಅಥವಾ ವಿರೋಧಿಗಳನ್ನು ಕೊಲೆ ಮಾಡ್ತಾರೆ. ಹಾಗಾಗಿ ಇವರೆಲ್ಲ ಪಲಾಯನ ಮಾಡಿದರು. ಯಾರು ಪಲಾಯನ ಮಾಡಿದರು? ಲೇವಾದೇವಿಗಾರರು ಮತ್ತು ಜಮೀನ್ದಾರರು ಏನಿದ್ರಲ್ಲ, ಈ ಸ್ಥಳಗಳಿಂದ ಬೇರೆ ಕಡೆಗೆ ಓಡಿ.